ತಾನು ಅಂಗವೈಕಲ್ಯಕ್ಕೆ ತುತ್ತಾಗಿದ್ರೂ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಿಯ ದರ್ಶನ ಮಾಡಬೇಕು ಅನ್ನೋ ಮಹದಾಸೆಯಿಂದ ಕೇರಳದ ಭಕ್ತರೊಬ್ಬರು wheelchair ಮೂಲಕವೇ ಹೊರಟು ಸಾಧನೆಯನ್ನ ಮೆರೆದಿದ್ದಾರೆ. ಕೇರಳದ ಮಲಪ್ಪುರಂ ಜಿಲ್ಲೆಯ 54 ವರ್ಷದ Kannan ಅವರು ಕೇರಳದಿಂದ ಹೊರಟು Surathkal ಮಾರ್ಗವಾಗಿ ಕೊಲ್ಲೂರು ದರ್ಶನಕ್ಕೆ ಮುಂದೆ ಸಾಗುತ್ತಿದ್ದಾಗ ಇವರನ್ನ ಗುರುತಿಸಿ Surathkal ಆಪದ್ಬಾಂಧವ ಸಮಾಜ ಸೇವಾ ಸಂಸ್ಥೆ ವತಿಯಿಂದ ಸ್ಥಾಪಕಾಧ್ಯಕ್ಷ ಉಮೇಶ್ ದೇವಾಡಿಗ ಇಡ್ಯಾ ನೇತೃತ್ವದಲ್ಲಿ ಹಣ್ಣು ಹಂಪಲುಗಳನ್ನಿತ್ತು ಮುಂದಿನ ಪ್ರಯಾಣಕ್ಕೆ ಶುಭ ಕೋರಲಾಯಿತು. Kannan ಅವರು ಮಲಪ್ಪುರಂ ಜಿಲ್ಲೆಯ ಎಡವನಾಪಾರ ಓಮನೂರು ನಿವಾಸಿಯಾಗಿದ್ದಾರೆ. ಪತ್ನಿ, ನಾಲ್ವರು ಮಕ್ಕಳನ್ನು ಹೊಂದಿರುವ ಇವರು ಕುಟುಂಬದವರ ಪ್ರೋತ್ಸಾಹದಿಂದ ಕ್ಷೇತ್ರ ಭೇಟಿಯನ್ನ ಆರಂಭಿಸಿದ್ದು, ಅಕ್ಟೋಬರ್ 16ರಂದು ತಮ್ಮ ಕೊಲ್ಲೂರು ಪ್ರಯಾಣವನ್ನು ಆರಂಭಿಸಿರುವ ಇವರು ನವೆಂಬರ್ 6ರಂದು Surathkal ತಲುಪಿದ್ದಾರೆ. ಮುಂದಿನ 10 ದಿನದೊಳಗಾಗಿ ಕೊಲ್ಲೂರು ಕ್ಷೇತ್ರವನ್ನು ತಲುಪುವ ಗುರಿಯನ್ನ ಇಟ್ಟುಕೊಂಡಿದ್ದಾರೆ. ಮಳೆ ಬಂದಲ್ಲಿ ಕೊಂಚ ವಿಳಂಬವಾಗಬಹುದು ಎನ್ನುವುದು ಇವರ ಅಭಿಪ್ರಾಯ.
ജില്ല കാടാമ്പുഴ ക്ഷേത്ര ടു മൂകാംബിക wheelchair യാത്ര. എൻ്റെ പേര് Kannan.
ಎಲ್ಲಿಗೆ ಹೋಗುದು?
മൂകാംബിക, കൊല്ലൂർ മൂകാംബിക.
ಕೊಲ್ಲೂರು ಮೂಕಾಂಬೆ. ಎಷ್ಟು ದಿವಸ ಆಯಿತು? ಎಷ್ಟು ದಿವಸ ಆಯಿತು ಜರ್ನಿ?
കഴിഞ്ഞ മാസം 16.
ಓಕೆ, ಹಾಂ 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 ಅಲ್ಲಿ ಯಾವಾಗ ರೀಚ್ ಆಗ್ತೀರಿ?
അങ്ങോട്ട് എത്താനോ? അത് 10 ദിവസം. വെയില്.
ಓಕೆ.
10 ദിവസം.
ದಾರಿಯಲ್ಲಿ ಹೋಗುವ ಸಂದರ್ಭ ಬೇರೆ ಬೇರೆ ಕಡೆಯ ಸಂಸ್ಥೆಯ ಪ್ರತಿನಿಧಿಗಳು ಭೇಟಿ ನೀಡಿ ಇವರನ್ನ ಪ್ರೋತ್ಸಾಹಿಸಿದ್ದಾರೆ. ರಾತ್ರಿ ಹೆದ್ದಾರಿ ಬದಿಯ ದೇವಸ್ಥಾನದ ವಠಾರದಲ್ಲಿ ವಿಶ್ರಾಂತಿಯನ್ನ ಪಡೆದು ಪ್ರಯಾಣವನ್ನು ಮುಂದುವರಿಸಿಕೊಂಡು ಬಂದಿದ್ದೇನೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ.